Welcome back to my channel. ಏನಿದು yum sum momos ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಕಂಪ್ಲೀಟ್ಲಿ ಒಂದು ಫುಡ್ ವ್ಲಾಗ್ ಆಗಿರುತ್ತೆ. ಲೊಕೇಶನ್ನ ನಾನು ಮೊದಲೇ ಹೇಳ್ಬಿಡ್ತೀನಿ ನಿಮಗೆ. ಉತ್ರಳ್ಳಿನಲ್ಲಿ, ಬ್ಯಾಂಗ್ಳೂರಲ್ಲಿರೋ ಉತ್ರಳ್ಳಿನಲ್ಲಿ, ಉತ್ರಳ್ಳಿ ಸರ್ಕಲ್ ಬರುತ್ತಲ್ಲ, ಅಲ್ಲಿಂದ ಡಬಲ್ ರೋಡ್ಗೆ ಕನೆಕ್ಟ್ ಆದರೆ ನಿಮಗೆ ಕುಣಿಗಲ್ ತಟ್ಟೆಇಡ್ಲಿ, Hari super sandwich ಅಂತೆಲ್ಲ ಫೇಮಸ್ ಆಗಿರೋ ಅಂಗಡಿಗಳು ಗೊತ್ತೇ ಇದೆ. ಅದರ ಪಕ್ಕದಲ್ಲೇ ನಿಯರೆಸ್ಟ್ ಆಗಿ ಇವಾಗ yum sum momos ಅಂತ ಶುರುವಾಗಿದೆ. ಏನಪ್ಪ ವಿಶೇಷತೆ ಇಲ್ಲಿ ಅಂತ ಹೇಳಿದರೆ, ಅವರೇ ಓನಾಗಿ ಪ್ರಿಪೇರ್ ಮಾಡಿ ಮೋಮೋಸನ್ನು ನಿಮಗೆ ವೆರೈಟೀಸ್ ಆಫ್ ಮೋಮೋಸನ್ನು ಸರ್ವ್ ಮಾಡ್ತಾರೆ. ಬೇರೆ ಕಡೆ ಎಲ್ಲ ಕೆಲವೊಂದು ಗೋಲ್ಗಪ್ಪ ಥರ ಇಟ್ಕೊಂಡಿರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಮೋಮೋಸನ್ನು ತೊಗೊಂಡು ಬಂದು ಆಮೇಲೆ ನಿಮಗೆ ಡೀಪ್ ಫ್ರೈಯೋ ಏನೋ ಮಾಡ್ತಾರೆ. ಬಟ್ ಇಲ್ಲ ಹಂಗಲ್ಲ, ಅವರೇ ಕಂಪ್ಲೀಟಾಗಿ ಪ್ರಿಪೇರ್ ಮಾಡಿ, ಮ್ಯಾನುಫ್ಯಾಕ್ಚರರ್ ಥರ ಅವರೇ ಪ್ರಿಪೇರ್ ಮಾಡಿ ಮೇಕ್ ಮಾಡಿ ನಿಮಗೆ ಕೊಡ್ತಾರೆ. ಇಲ್ಲಿ ಡ್ರೈ ಗೋಬಿ ಕೂಡ ಅವೈಲಬಲ್ ಇದೆ. ಹಾಗೆ ರೀಸನಬಲ್ ಪ್ರೈಸ್ಗೆ 30 ರುಪೀಸ್ಗೆ ನಿಮಗೆ ಸೂಪ್ಸ್ ಎಲ್ಲ ಅವೈಲಬಲ್ ಇದೆ. ಬಟ್ ಮೋಮೋಸ್ಗೆ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ. ಕ್ವಾಂಟಿಟಿ ಕಡಿಮೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ಅದರಲ್ಲೂ ಡೀಪ್ ಫ್ರೈ ಮಾಡಿರುವಂಥ ಮೋಮೋಸ್ ಅಂತೂ ಟೇಸ್ಟ್ ವೈಸು ಸಖತ್ತಾಗಿರುತ್ತೆ. ನೀವು ಸ್ಟೀಮ್ ಮೋಮೋಸು ಕೂಡ ಟ್ರೈ ಮಾಡ್ಬೋದು. ನೋಡಿ, ಇದರ ಲೊಕೇಶನ್ ಬಂದು ಕುಣಿಗಲ್ ತಟ್ಟೆಇಡ್ಲಿ ಇದೆ. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ಕುಣಿಗಲ್ ತಟ್ಟೆ ಇಡ್ಲಿನ ಹಾಕೊಂಡು ಬಂದರೆ ಲೊಕೇಶನಲ್ಲಿ ನಿಮಗೆ ಈಸಿಯಾಗಿ yum sum momos ಸಿಗುತ್ತೆ. ಒಂದು ಚಿಕ್ಕ ಸ್ಟೋರ್ ಆದರೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಪಕ್ಕದಲ್ಲೇ ನಿಮಗೆ ಎಲ್ಲ ರೀತಿಯ ಪೌಡರ್ಗಳು, ಅಂದರೆ ಪುಳಿಯೋಗರೆ ಪೌಡರು, ಸಾಂಬಾರು ಪೌಡರು ಈ ಥರ ಕೂಡ ಇದೆ. ಅದನ್ನು ಕೂಡ ನೀವು ತೊಗೊಂಡು ಹೋಗ್ಬೋದು. ಅದ್ರ ಪಕ್ಕದಲ್ಲಿ ಸಾಂಬಾರು box ಇದೆ. ನಾನು ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ, ಸಾಂಬಾರು ಮಾತ್ರ ಸೇಲ್ ಮಾಡೋ ಅಂಥದ್ದು. ಅದನ್ನು ತೊಗೊಂಡು hari super sandwich ಇದೆ, ಅಲ್ಲಿ ಚಾಟ್ಸ್ ಕೂಡ ನೀವು ತಿನ್ಕೊಂಡು ಹೋಗ್ಬೋದು. ಸೊ ಕುಣಿಗಲ್ ತಟ್ಟೆಇಡ್ಲಿ ಇದೆ. ಒಂದೇ ಕಡೆ ನಿಮಗೆ ಎಲ್ಲ ಒಂದು ಸ್ಟ್ರೀಟ್ ಥರ ನಿಮಗೆ ಇದು ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾನು ಮಕ್ಕಳಿಗೆ ಅಂತ ಹೇಳಿ ಚಾಕ್ಲೇಟ್ ಸ್ಯಾಂಡ್ವಿಚ್ನ ತೊಗೊಂಡಿದ್ವಿ. ಹಾಗೆ ಒಂದು ಡೀಪ್ ಫ್ರೈ ವೆಜ್ ಮೋಮೋಸನ್ನು ತೊಗೊಂಡಿದ್ವಿ. ಹಾಗೆ ಡೀಪ್ ಪನ್ನೀರ್ ಮೋಮೋಸನ್ನು ತೊಗೊಂಡಿದ್ವಿ. ಸ್ಟೀಮ್ ಮಾಡಿದ್ದನ್ನ ನಾವು ಟ್ರೈ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಸ್ಟೀಮ್ ಮಾಡಿದ್ದನ್ನು ಕೂಡ ಟ್ರೈ ಮಾಡ್ತೀನಿ. ಇದು ಬಂದ್ಬಿಟ್ಟು ಪನ್ನೀರ್ ಡೀಪ್ ಫ್ರೈ ಮೋಮೋಸು. ಡೀಪ್ ಫ್ರೈ ಮಾಡಿರೋದು ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ವಿಡಿಯೋ ನೋಡಿದ್ದಕ್ಕೆ thanks for watching.